Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾಡಿನ ಸಮಸ್ತ ಜನತೆಗೂ, ಕನ್ನಡ ಕುಲ ಬಾಂಧವರಿಗೂ ಹಾಗೂ ಕನ್ನಡ ಚಳವಳಿ ಹೋರಾಟಗಾರರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರು, ಕುಟುಂಬ ವರ್ಗದವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾಡಿನ ಸಮಸ್ತ ಜನತೆಗೂ, ಕನ್ನಡ ಕುಲ ಬಾಂಧವರಿಗೂ ಹಾಗೂ ಕನ್ನಡ ಚಳವಳಿ ಹೋರಾಟಗಾರರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರು, ಕುಟುಂಬ ವರ್ಗದವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಾಗೂ ಕನಸೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕರ್ನಾಟಕ ರಾಜ್ಯೋತ್ಸವ ದಿನದಂದು ಉದ್ಘಾಟನೆ ಮಾಡಿದ್ದಾರೆ. ಇಂದಿಗೂ ಹತ್ತು ವರ್ಷ ಜನರ ಸೇವೆಯಲ್ಲಿ ತೊಡಗಿದ್ದಾರೆ. ಇವರ ಸೇವೆ ಬಹಳ ಅಪಾರವಾದದ್ದು. ಸಮಸ್ತ ಜನತೆಗೆ ಶುಭ ಕೋರುವವರು ಯಾದರ ವಿಠಲ್ ರಾವ್ ಕನಸಿ, ಕನಸಿ ಆಸ್ಪತ್ರೆ ವ್ಯವಸ್ಥಾಪಕರು ಹಾಗೂ ಆಸ್ಪತ್ರೆ ಎಲ್ಲ ವೈದ್ಯರು ಮತ್ತು ಸಿಬ್ಬಂದಿಗಳು, ಬಾಲ್ಕಿ.
ನಾಡಿನ ಸಮಸ್ತ ಜನತೆಗೂ, ಕನ್ನಡ ಕುಲ ಬಾಂಧವರಿಗೂ ಹಾಗೂ ಕನ್ನಡ ಚಳವಳಿ ಹೋರಾಟಗಾರರಿಗೂ ಮತ್ತು ನನ್ನೆಲ್ಲ ಸ್ನೇಹಿತರು, ಕುಟುಂಬ ವರ್ಗದವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮನ್ಮಥ ಸ್ವಾಮಿ ಹಾವಗಿ ಸ್ವಾಮಿ ಮಠ, ಕಾಕನಾಳ ಹಾಗೂ Prajamata News group.